ನೋಡ್ರಿ, ನಾನು ಉಳಿದಿರೋ ಇಡ್ಲಿಯಿಂದ ಉಪ್ಪಿಟ್ಟು ಮಾಡಿದ್ದೀನಿ. ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ. ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಮನೇಲಿ ಇಡ್ಲಿ ಮಾಡಿದಾಗ ಇಡ್ಲಿ ಯಾಕಾದರೂ ಜಾಸ್ತಿ ಉಳಿದ್ವು ಅಂತಂದರೆ ಈ ಥರ ಮಕ್ಕಳಿಗೆ ಇಡ್ಲಿ ಉಪ್ಪಿಟ್ಟ ಮಾಡಿಕೊಡಿ, ಯಾಕೆ ತಿನ್ನಲ್ಲ ನೋಡಿ ಫ್ರೆಂಡ್ಸ್. ಬೆಳಗಿಂದ ನಾವು ಒಂದು ಟಿಫನ್ ಮಾಡಿದ್ವಿ ಅಂತಂದರೆ, ಅಂದರೆ ನ ತಿಂಡಿ ಮಾಡಿದ್ವಿ ಅಂದರೆ ದೋಸೆ ಮಾಡಿದರೆ ನಾವು ಮಧ್ಯಾಹ್ನ ಅದನ್ನೇ ಮಾಡಿಕೊಡ್ತೀವಿ, ಬೆಳಗ್ಗೆನೂ ಅದನ್ನೇ ಮಾಡಿಕೊಡ್ತೀವಿ. ಆದರೆ ಸಾಯಂಕಾಲ ಮಕ್ಕಳು ತಿನ್ನೋಕ್ಕೆ ಇಷ್ಟಪಡಲ್ಲ. ಅದಕ್ಕೆ ಇಡ್ಲಿ ಉಳಿದ್ವು ಅಂದರೆ ಈ ಥರ ಮಕ್ಕಳಿಗೆ ಉಪ್ಪಿಟ್ಟು ಮಾಡಿಕೊಡ್ರಿ ನೀವು ಫ್ರೆಂಡ್ಸ್, ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಬನ್ನಿ ಯಾವ ಥರ ನಾನು ಇಡ್ಲಿಯಲ್ಲಿ ಉಪ್ಪಿಟ್ಟು ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಪ್ಯಾನಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಅದಕ್ಕೆ ಒಂದು ಸ್ವಲ್ಪ ಹೆಸರುಬೇಳೆ ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕ್ತಿದ್ದೆ ನೋಡಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಹೆಸರುಬೇಳೆ ಸ್ವಲ್ಪ ಉದ್ದಿನಬೇಳೆ ಹಾಕಿಬಿಟ್ಟು ಆಮೇಲೆ ಜೀರಿಗೆ ಸಾಸಿವೆ ಕಾಳು ಹಾಕ್ಕೋಬೇಕು ನಾವು. ತುಂಬ ಚೆನ್ನಾಗಿ ಬರುತ್ತೆ ಇದು ಉಪ್ಪಿಟ್ಟು, ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಮನೆಯಲ್ಲಿ ಜಾಸ್ತಿ ಮಾಡಿ ಇಡ್ಲಿ ಮಾಡಿದಾಗ ಉಳಿದಿರ್ತಾವಲ್ವ, ಅದಕ್ಕೆ ಸಾಯಂಕಾಲಕ್ಕೆ ಇದು ಒಂದು ತಿಂಡಿ ಆಗುತ್ತೆ, ಹಾಗಾಗಿ ತೋರಿಸ್ತಾ ಇದ್ದೇನೆ ನೋಡಿ. ಇವಾಗ ನೀವು ಫ್ರಿಜ್ ಒಳಗಾದರೂ ಇಟ್ಕೊಂಡು ಬೆಳಗ್ಗೆನಾದರೂ ನೀವು ತಿಂಡಿನ ಮಾಡ್ಕೋಬೋದು. ಉಪ್ಪಿಟ್ಟು ಮಾತ್ರ ಸಖತ್ತಾಗೆ ಬರುತ್ತೆ ಇಡ್ಲಿ ಉಪ್ಪಿಟ್ಟು, ಒಂದ್ಸಲ ಟ್ರೈ ಮಾಡಿ. ಮತ್ತು ನೋಡಿ, ನಾನು ಜೀರಿಗೆ ಹಾಕ್ತಾಯಿದ್ದೀನಿ, ಸಾಸಿವೆ ಕಾಳು ಹಾಕ್ತಾಯಿದ್ದೀನಿ. ಜೀರಿಗೆ ಸಾಸಿವೆ ಕಾಳು ಹಾಕಿಬಿಟ್ಟು ಆಮೇಲೆ ಇದಕ್ಕೆ ಈರುಳ್ಳಿ, ಮೆಣಸಿನಕಾಯಿ, ಟೊಮೊಟೊ ಹಣ್ಣು ಮತ್ತು ಕರಿಬೇವು, ಕೊತ್ತಂಬರಿ ಹಾಕಿಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಬೇಕಿದ್ದರೆ ನೀವು ಒಂದು ಸ್ವಲ್ಪ ಹಸೆ ಕೊಬ್ಬರಿ ಮತ್ತು ಹುಣಸೆಹಣ್ಣಿನ ರಸನಾದರೂ ಹಾಕ್ಕೊಳ್ಳಿ. ನಾನಿಲ್ಲಿ ಹುಣಸೆಹಣ್ಣಿನ ರಸ ಮತ್ತು ಕೊಬ್ಬರಿ ಏನೂ ಹಾಕಿಲ್ಲ, ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇಷ್ಟಪಡೋರು ಮತ್ತೆ ಹಾಕ್ಕೋಬೋದು. ನೋಡಿ, ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ವಿಡಿಯೋಸ್ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಮತ್ತು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೋಡಿ, ಇವಾಗ ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ರೀ ಒಂದು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರ್ಶಿಣ ಪುಡಿ ಹಾಕಿ ಕಲಿಸ್ಕೊಂಡು ಬೇಯಿಸ್ಕೊಂಬಿಡೋಣ ಒಗ್ಗರಣೆನ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೋಡಿ, ನೀವು ಒಂದ್ಸಲ ಟ್ರೈ ಮಾಡಿರಿ. ಇಡ್ಲಿ ಭಾಳ ಉಳಿದಾಗ ತಲೆ ಕೆಡಿಸ್ಕೊಳೋ ಅವಶ್ಯಕತೆಯೇ ಇಲ್ಲ ಅಂತ ಹೇಳ್ತೀನಿ. ಇವಾಗ ನೋಡಿರಿ, ಉಪ್ಪು ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಅರಿಶಿಣ ಪುಡಿ ಅಂದರೆ ಟರ್ಮರಿಕ್ ಪೌಡ್ರ್ ಅಂತಿರಲ್ಲ, ಅದನ್ನು ಹಾಕಬೇಕು. ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ನಾವು ಇದನ್ನು ಬೇಯಕ್ಕೆ ಬಿಟ್ಬಿಡೋಣ. ಇದಕ್ಕೇನು ನೀರು ಹಾಕೋ ಅವಶ್ಯಕತೆಯೇ ಇಲ್ಲ. ನಾವು ಇಡ್ಲಿನ ಡೈರೆಕ್ಟಾಗಿ ನೀಟಾಗಿ ಪುಡಿ ಮಾಡಿಕೊಂಡು ಇಡ್ಲಿ ಎಲ್ಲ ಹಾಕ್ಕೊಂಡ್ರೆ ಮುಗೀತು ನೋಡಿ. ನೋಡಿ, ಇದಕ್ಕೆ ಹಸೆ ಕೊಬ್ಬರಿನಾದರೂ ಹಾಕ್ಕೋಬೋದು ನಾವು, ಆದರೆ ನಾನಿಲ್ಲಿ ಹಾಕಿಲ್ಲ. ಇಲ್ಲಿ ನೋಡಿ, ನಾನು ಇಷ್ಟು ಐದು ಇಡ್ಲಿ ತೊಗೊಂಡಿದ್ದೆ. ಐದು ಇಡ್ಲಿನೂ ಈ ಥರ ನೀವು ಪುಡಿ ಪುಡಿ ಮಾಡ್ಕೋಬೇಕು ಅದನ್ನು. ಅಷ್ಟು ಐದು ಇಡ್ಲಿನೂ ಒಡೆದು ಈ ಥರ ನಾವು ರವೆ ಹಾಕಿ ಮಾಡಿರ್ತೇವಲ್ಲ ಫ್ರೆಂಡ್ಸ್, ಹಾಗಾಗಿ ಈ ಥರ ಎಲ್ಲ ನೀಟಾಗಿ ಇಡ್ಲಿ ಎಲ್ಲ ಒಡೆದ್ಬಿಟ್ಟು ನಾವೇನಲ್ಲಿ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಒಗ್ಗರಣೆಗೆ ಇದನ್ನು ಹಾಕ್ಕೋಬೇಕು ನೋಡಿ. ನೋಡಿ, ಇವಾಗ ನಾನು ಹಾಂ ಇಡ್ಲಿ ಎಲ್ಲ ಇದಕ್ಕೆ ಹಾಕ್ತಿದ್ದೆ ನೋಡಿ ಫ್ರೆಂಡ್ಸ್.
ಹಾಕ್ಬಿಟ್ಟು ನೀಟಾಗಿ ನೀವು ಕಲಿಸ್ಕೋಬೇಕು ಇದನ್ನು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ನೋಡಿ ಇವಾಗ ತೋರಿಸ್ತಾ ಇದ್ದೆ ನೋಡಿ ಫ್ರೆಂಡ್ಸ್, ನಾನು ಈ ಥರ ನೀಟಾಗೆಲ್ಲ ಕಲಿಸ್ಕೋಬೇಕು. ತುಂಬ ಟೇಸ್ಟ್ ಕೊಡುತ್ತೆ ಇದು ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿ, ನೀವೇ ನನಗೆ ಹೇಳ್ತೀರಿ. ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ, ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ, ಹಸಿವಿನಲ್ಲೂ ಹಬ್ಬನೇ ದಿನವು ನಮಗೆ ಯುಗಾದಿನೇ, ನನ್ನ ನಿಮ್ಮ ಪಾಲಿಗೆ, ನನ್ನ ನಿಮ್ಮ ಪಾಲಿಗೆ, ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ. ಇದು ಹಾಡು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಭಾರತಿ ಮ್ಯಾಮ್ ಮತ್ತು ರಾಜ್ಕುಮಾರ್ ಸರ್ ನಟಿಸಿರುವ ಚಿತ್ರ ಇದು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಂದ್ಸಲ ಹಾಡು ಕೇಳಿ ನೋಡಿ. ನೋಡಿ ಇವಾಗ ಈ ಥರ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಅದು ಎಲ್ಲ ನೀವು ಒಡ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಅದು ಉಂಡೆ ಟೈಪ್ ಆಗಿಬಿಡುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇದಕ್ಕೆ ನೀವು ನೀರು ಹಾಕೋ ಅವಶ್ಯಕತೆಯೇ ಇಲ್ಲ. ಸೇಮ್ ನೀವು ಉಪ್ಪಿಟ್ಟು ಏನು ಮಾಡ್ತೀರಲ್ಲ ಅದೇ ಟೈಪ್ ಆಗಿರುತ್ತೆ. ಮಕ್ಕಳು ಇದು ಇಡ್ಲಿ ಉಪ್ಪಿಟ್ಟ ಅಂತ ಕೇಳೋದೇ ಇಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಮಕ್ಕಳಿಗೆ ಮಾಡಿಕೊಡಿ. ನಾವು ಮಮ್ಮಿ ಹಗಲೆಲ್ಲ ನಮ್ಗೆ ಇಡ್ಲಿ ತಿಂದು ಬೇಜಾರಾಗಿದೆ ಅಂತ ಹೇಳಿದಾಗ ಅದೇ ಇಡ್ಲಿಯಿಂದ ಈ ಥರ ನೀವು ಸಿಂಪಲ್ಲಾಗಿ ಉಪ್ಪಿಟ್ಟು ಮಾಡಿಕೊಡ್ಬೋ ಮಾಡಿಕೊಡ್ಬೋದು. ನಾನು ಮಾಡಿರೋ ಈ ರೆಸಿಪಿ ನಿಮಗೆ ಇಷ್ಟ ಕಮೆಂಟ್ ಬಾಕ್ಸಲ್ಲಿ ಉಪ್ಪಿಟ್ಟು ಹೇಗಾಗಿದೆ ಅಂತ ತಿಳಿಸಿ. ನೋಡಿ ಘಮ ಘಮ ಅಂತಿದೆ ಉಪ್ಪಿಟ್ಟು. ಮಾಡಿ ನೋಡಿ ಫ್ರೆಂಡ್ಸ್ ಹೇಗಿತ್ತು ಅಂತ ಹೇಳಿ ನನಗೆ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಒಂದು ಲೈಕ್ ಕೊಡಿರಿ. ನೋಡಿ ತುಂಬ ಚೆನ್ನಾಗುತ್ತೆ ಫ್ರೆಂಡ್ಸ್ ಇದು. ಬೆಳಗ್ಗೆ ನೀವು ಇಡ್ಲಿ ಮಾಡಿದರೆ ಸಾಯಂಕಾಲ ಇಡ್ಲಿ ಭಾಳ ಇತ್ತು ಅಂದರೆ ಈ ಥರ ಸಾಯಂಕಾಲ ಆದರೂ ಮಕ್ಕಳಿಗೆ ಮಾಡಿಕೊಡ್ಬೋದು ನೋಡಿ ಆರಾಮಾಗಿ. ಇವಾಗೆಲ್ಲ ನಾನು ನೀಟಾಗಿ ಕಲಿಸ್ಕೊಂಡು ಇದಕ್ಕೆ ಕೊಬ್ಬರಿ ಚಟ್ನಿ ಇದ್ರಂತೂ ಇನ್ನೂ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ನೋಡಿ ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದು ಸಲ ಕೆಳಗಡೆ ಇಡಿಬಿಟ್ಟು ಅದನ್ನೇ ನೀವು ಬಿಸಿ ಮಾಡಿಕೊಟ್ರೆ ಇನ್ನೊಂದು ಸಲ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಂತ ನಿಮಗೆ ನಾನು ತೋರಿಸಿದೆ. ನಾನು ಇದೇ ಥರ ಮಾಡೋದು ಫ್ರೆಂಡ್ಸ್. ಇಡ್ಲಿ ಭಾಳ ಉಳಿದ್ವು ಅಂದರೆ ಬೇಗನೆ ರೆಡಿಯಾಗುವಂಥದ್ದು ಉಪ್ಪಿಟ್ಟಿದು. ನೋಡಿ ಇಲ್ಲಿ ಕೊಬ್ಬರಿ ಚಟ್ನಿನೂ ಮಾಡಿಟ್ಟಿದ್ದೆ, ಮತ್ತು ಉಪ್ಪಿಟ್ಟು ರೆಡಿಯಾಗೈತಿ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನು ಮರಿಬೇಡ್ರಿ. ಎಲ್ಲರೂ ನನಗೆ ಇದೇ ಥರ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.